ನಮ್ಮ ವೀರವೇಲ್ಡು ಅವನೆಂದದು
ಚಪ್ಲಿ
ಚಪ್ಲಿ ಚಪ್ಲಿ. ಹ್ಮ್ ಹ್ಮ್ ಅದ್ಭುತ. ವಿಶೇಷವಾಗಿ ವಿಭಿನ್ನವಾಗಿ ವಿಶಿಷ್ಟವಾಗಿ ಇವತ್ತು ಜುಮಾಲ ಚಿಕನ್ ಅನ್ನ ಮಾಡಿದ್ದಾರೆ. ಆ ರುಚಿ ಸವಿತಾ ಇದ್ರೆ ಹ್ಮ್ ಹ್ಮ್ ಇವತ್ತು ಮುತ್ತತ್ತಿಲಿ ಸ್ನೇಹಿತರೆಲ್ಲ ಒಂದು ಒಂದು ಔತಣಕೂಟವನ್ನು ಏರ್ಪಡಿಸಿದ್ದೀವಿ.
ಏನ್ ಮಾಡ್ತಾ ಇದೀವಿ?
ಬನ್ನಿ ನಮ್ಮ ಜೊತೆ. ನಮ್ಮ ವೀರವೇಲ್ಡು ಅವನೆಂದದು
ಚಪ್ಲಿ
ಚಪ್ಲಿ ಚಪ್ಲಿ.
ನಮ್ ಚಿಕ್ಕಪ್ಪನ್ ಈ ರೇಂಜಲ್ಲಿ ಕಷ್ಟ ಕೊಡ್ತಾ ಇದ್ದೀರಲ್ಲ ನೀವು.
ಅಯ್ಯೋ ಬನ್ನಿ ಬನ್ನಿ, ನೀವು ನೋಡೋದೇ ಕಷ್ಟ ಅಂತದ್ರಲ್ಲಿ ಇದನ್ನೂ ಬೇರೆ ಒತ್ತಿಸ್ತಾವ್ರೆ. ಅಯ್ಯೋ ರಾಮ, ಕುಡಿ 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 ಕುಡಿ.
ಅಂತಮ್ಮ ಇವತ್ತು ಸ್ಪೆಷಲ್ ಏನು?
ನಮ್ ಕನ್ನಡ ನಾಡೆ ಅಂದ.
ಬಾಗೂರು ಮುತ್ತತ್ತಿಗೆ ಬಲಿ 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 ಬಾಹುಬಲಿ ಸಾಹೋರೆ ಬಾಹುಬಲಿ.
ನಮ್ಮ ಮುತ್ತತ್ತಿ ಕ್ಷೇತ್ರದಲ್ಲಿ chicken ಅನ್ನ ರೆಡಿ ಮಾಡ್ತಾ ಇದ್ದೀವಿ. ಬನ್ನಿ ಇವಾಗ chicken ಕ್ಲೀನ್ ಮಾಡ್ಕೊಳ್ಳೋಣ.
ಎಣ್ಣೆ, ಈರುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಖಾರದ ಒಣಮೆಣಸಿನ್ಕಾಯಿ, ಪಂಚು,
ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಟೊಮೊಟೊ ಹಣ್ಣು,
ಅದೇ ನಿನ್ ಕೆನ್ನೆ ಇದ್ದಂಗವಲ್ಲ ಹಂಗೆ.
ಗೊತ್ತೇ ಅದು. ಇವತ್ತು ಕನ್ನಡ ಪಾಕಶಾಲಾ ಬಳಗದಿಂದ ಇಷ್ಟು ದಿನ ನಾವು ಊರಲ್ಲೇ ಮಾಡ್ತಾ ಇದ್ದ, ಇವತ್ತು ವಿಭಿನ್ನವಾಗಿ ವಿಶಿಷ್ಟವಾಗಿ ವಿಶೇಷವಾಗಿ ಮುತ್ತತ್ತಿ ಕ್ಷೇತ್ರದಲ್ಲಿ ನಮ್ಮ ಸ್ನೇಹಿತರ ಜೊತೆಗೂಡಿ ಎಲ್ಲರೂ ಕೂಡ ಈ ಒಂದು ಕ್ಷೇತ್ರಕ್ಕೆ ಬಂದು ಇಲ್ಲಿ ಸ್ಪೆಷಲ್ ಆಗಿ ಜುಮಾಲ ಚಿಕನ್ ಅನ್ನ ಮಾಡಬೇಕು ಅಂದ್ಬಿಟ್ಟು ನಮ್ಮ ಸ್ನೇಹಿತರು ತುಂಬಾ ತುಂಬಾ ದಿನದಿಂದ ಕೇಳ್ಕೊತಾ ಇದ್ರು. ಅವ್ರ ಆಸೆಯನ್ನ ಇವತ್ತು ಈಡೇರಿಸ್ತಾ ಇದೀವಿ. ಜುಮಾಲ ಚಿಕನ್ಗೆ ಇವತ್ತು chicken ಹಾಕೊಳ್ಳೋಣ ಬನ್ನಿ.
ಇಲ್ಲ ಬಟ್ಟೆ ಇದ್ಕೋ ಸೂರಿ.
ನೆರಳು ನೆರಳು ನೋಡ್ತಾ ಇದ್ರೆ ಜುಮ್ ಜುಮ್ ಅಂತ ಇದೆ, ಏನ್ ತಿಂತಾ ಇದ್ರೆ
ಕಲ್ಲುಪ್ಪು,
ರುಚಿಗೆ ತಕ್ಕಷ್ಟು. ಮನೇಲೆ ರೆಡಿ ಮಾಡ್ಕೊಂಡ್ ಬಂದಿರೋ ಜುಮಾಲ ಮಸಾಲಾನ ಇವತ್ತು ಹಾಕ್ತಾ ಇದ್ದೀವಿ ಚಿಕನ್ಗೆ. ಆಹಾ,
ಗರಂ ಮಸಾಲ, ಅರಿಶಿಣ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ, ನಿಂಬೆಹಣ್ಣಿನ ರಸ, ಕರಿಬೇವು. ಜುಮಾಲ ಚಿಕನ್ ರೆಡಿ ಆಗೈತೆ. ಕೊನೆಯದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಳಿಸ್ಕೊಬಿಡೋಣ ಈಗ.
ಜುಮಾಲ ಚಿಕನ್ ಮಾಡಿದ್ದಾರೆ ನಮ್ಮ ಸಸಿ, ತಿಂತಾ ಇದ್ರೆ ಮನ್ಸ್ ಖುಷಿ, ಸೂಪರ್ ಆಗೈತೆ ಜುಮಾಲ ಚಿಕನ್.
ಇವತ್ತು ಜುಮಾಲ ಚಿಕನ್ನು ನಮ್ಮ ಕನ್ನಡ ನಾಡಿನ ಮುತ್ತತ್ತಿ ಕ್ಷೇತ್ರದಲ್ಲಿ ಈ ಕಾವೇರಿ ನದಿಯ ದಡದಲ್ಲಿ ಕುತ್ಕೊಂಡು ನಮ್ಮ ಸ್ನೇಹಿತ ಮಾಡ್ತಿರ್ತಕ್ಕಂಥ ಜುಮಾಲ ಚಿಕನ್ ಅನ್ನ ಸವಿತಾ ಇರೋದಲ್ಲ.
ಹ್ಮ್ ಹ್ಮ್ ಅದ್ಭುತ, ತುಂಬ ಸುಂದರವಾಗಿ, ವಿಶೇಷವಾಗಿ, ವಿಭಿನ್ನವಾಗಿ, ವಿಶಿಷ್ಟವಾಗಿ ಇವತ್ತು ಜುಮಾಲ ಚಿಕನ್ ಅನ್ನ ಮಾಡಿದ್ದಾರೆ. ಆ ರುಚಿ ಸವಿತಾ ಇದ್ರೆ ಹ್ಮ್ ಹ್ಮ್ ಸವಿ ಸವಿಯಾಗಿದೆ, ಸೂಪರ್.
ನಾವು ಮುತ್ತತ್ತಿ ನೋಡಿ ಬಹಳ ವರ್ಷಗಳ ಕಾಲ ಆಗಿತ್ತು. ಕಾವೇರಿ ನೀರ್ ಪಕ್ಕ ದಡದಲ್ಲಿ ಜುಮಾಲಿ ಚಿಕನ್ ಅನ್ನ ತಿನ್ಕೊಂತ ಸವಿತಿದ್ರೆ ಇಂತಹ ಜುಮಾಲಿ ಚಿಕನ್ನ ನನ್ನ ಜೀವನದಲ್ಲಿ ತಿಂದಿರ್ಲಿಲ್ಲ, ಕೇಳಿರ್ಲಿಲ್ಲ ಫಸ್ಟ್ ಆಫ್ ಆಲ್ ಈ ಹೆಸರನ್ನ, ಈ ಜುಮಾಲಿ ಚಿಕನ್ ಅನ್ನ. ಸ್ನೇಹಿತರೆ, ನೀವು ಮಾಡಿ ತಿನ್ನಿ. ಈ ಜುಮಾಲಿ ಚಿಕನ್ ಹೇಗಿದೆ ಅಂತ ತಿಳಿಸಿ ನಮಗೆ. ಸೂಪರ್
ಅಂತಮ್ಮ, ಇವತ್ತು ರೆಸಿಪಿ ಹೆಂಗಿತ್ತು?
ಜುಮಾಲಿ ಚಿಕನ್ ಜೊತೆಯಲ್ಲಿ ಸೂಪರ್. ಬಾಯ್.
ವನ್ಯಜೀವಿ ಪ್ರದೇಶದಂಥ ಮುತ್ತತ್ತಿ ಕ್ಷೇತ್ರದಲ್ಲಿ ಈ ಪ್ಲಾಸ್ಟಿಕ್ ಬಳಕೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಲಾಗಿದೆ. ಆದರೂ ಕೂಡ ನಮ್ಮ ಜನರು ಒಂದು ದಿನ ಬಂದು ಅವರು ಮಜಾ ಮಾಡೋಕ್ಕೋಸ್ಕರ ಈ ಥರ ಪ್ಲಾಸ್ಟಿಕ್ ಪೇಪರ್ಗಳನ್ನ ಈ ಥರ ಹಾಕ್ಬಿಟ್ಟು ಹೊಂಟೋಗಿರ್ತಾರೆ. ನಮ್ಮ ಕಾವೇರಿ ನದಿಯ ತಪ್ಪಲು ಎಷ್ಟು ಸುಂದರವಾಗಿದೆ, ಅದನ್ನ ನೋಡೋದೇ ಒಂದು ಚಂದ. ಅದರಲ್ಲಿ ಪ್ರಕೃತಿ ಸೌಂದರ್ಯ ಸವಿಯೋದು ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ಬನ್ನಿ, ಎಂಜಾಯ್ ಮಾಡಿ. ಆದರೆ ಈ ರೀತಿ ಪ್ಲಾಸ್ಟಿಕ್ ಬಳಕೆಯನ್ನು ನೀವು ಬಳಸಿ ನಂತರ ಎಲ್ಲಾದರೂ ಒಂದು ಕಡೆ ಹಾಕಿ ಅದನ್ನು ತೆರವುಗೊಳಿಸಿ, ಮುಂದೆ ತೊಂದರೆ ಆಗುತ್ತೆ. ಹಂಗಾಗಿ ಪ್ಲಾಸ್ಟಿಕ್ ಬಳಕೆಯನ್ನು ಸಂಪೂರ್ಣವಾಗಿ ನಿಷೇಧ ಮಾಡಿ ಅಂತ ಹೇಳ್ತಾ ಈ ಥರ ಅಲ್ಲಲ್ಲಿ ಪ್ಲಾಸ್ಟಿಕ್ ಬಿಸಾಕೋದನ್ನು ಅವಾಯ್ಡ್ ಮಾಡಿ. ಜಿಂಕೆ ಜಿಂಕೆ
ಅಯ್ಯೋ ಅಯ್ಯೋ, ಒಳ್ಳೆ ವ್ಯೂ ಗುರು ಇದು.
ನೋಡಿ, ಮುಂದಕ್ಕೆ ನೋಡಿ, ಮುಂದಕ್ಕೆ ಮುಂದಕ್ಕೆ, ಇಲ್ಲಿ ಇಲ್ಲೊಂದದೆ ಇಲ್ಲೊಂದದೆ.
ಜುಮಾಣ ಜುಮಾಣ
ಹಿಡ್ಕೊಂಡು ಝೂಮ್ ಮಾಡು ಝೂಮ್ ಮಾಡು ಝೂಮ್ ಮಾಡು ಝೂಮ್ ಮಾಡು.
ಹೆಂಗೆ? ಓ, ಇದು.
ಆ ಕಡೆ ಆ ಕಡೆಗೆ.
ಅಯ್ಯೋ, ಒಳ್ಳೆ ವ್ಯೂ.
ಕುಡಿ ಕುಡಿ. ನಾನು
ನಿಲ್ಸೋಣ. ಒಳ್ಳೆ ಜೂಮ್.
ಲೋಕಿ ಹೆಸರು ಚೇಂಜ್ ಮಾಡ್ಬಿಟ್ರಲ್ಲ, ಲೋಕಿ ಹೆಸರು ಚಿಕ್ಕಪ್ಪ ಅಂತ ಮಾಡ್ಬಿಟ್ರು.
ಚಿಕ್ಕಪ್ಪ ಸೋಮ ಬಂದ್ಬಿಟ್ಟು ಚಿಕ್ಕಪ್ಪ ಮಾಡ್ಬಿಟ್ಟ.
ಯಾಕೆ? ಏ, ಏನ್ ನಾಮಕರಣ ಚೇಂಜ್ ಮಾಡ್ಬಿಟ್ರಂತೆ ಸೋಮ. ಏನ್ಕೆ ಚಿಕ್ಕಪ್ಪ ಅಂತ? ಚಿಕ್ಕಪ್ಪ ಅಂತ.
ನಮ್ ಚಿಕ್ಕಪ್ಪನ ಕಂಡಾಗ ನಮ್ ಚಿಕ್ಕಪ್ಪ ತರ ಕಾಣ್ತಾನ ಅವನು.
ಆ ಬೈ ಚಿಕ್ಕಪ್ಪ ಆಗೋಯ್ತಲ್ಲಪ್ಪ.
ಹಂಗೆ ಒಂದು.
ಮಾಡಿದೀನಿ ಮಾಡಿದೀನಿ.